Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇನ್ನಿವತ್ತು ಒಂದು ಇನ್ಫಾರ್ಮೇಶನ್ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಒಂದು ಕಮೆಂಟ್ ಮಾಡಿ ಹೇಳಿದ್ರು, Live madodu hege, ಸಬ್ಸ್ಕ್ರೈಬರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು ಹೇಗೆ, ನೀವು ಹೆಂಗ್ ಮಾಡ್ಕೊಂಡ್ರಿ, ಪ್ಲೀಸ್ ನನಗೆ ಒಂದು ವಿಡಿಯೋ ಮಾಡಿ ಹೇಳಿ ಸಿಸ್ಟರ್, ನನಗೆ ಅದು ತುಂಬಾ ಇಂಪಾರ್ಟೆಂಟ್ ಇದೆ, ಪ್ಲೀಸ್ ಅಂತ ಹೇಳಿದ್ರು. ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಿರ್ತೀನಿ ಅಂತಂದ್ರು. ಹಂಗಾಗಿ ಅವ್ರಿಗೋಸ್ಕರ ಜೊತೆಲಿ ನ್ಯೂ ಚಾನಲ್ಗಳನ್ನ ಕ್ರಿಯೇಟ್ ಮಾಡಿರೋರ್ಗೋಸ್ಕರ ಅವರು ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಂದು ವ್ಲಾಗ್ ಚಾನಲ್ ಆಗಿರೋದ್ರಿಂದ ನನಗೆ ಈ ಟೆಕ್ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿಲ್ಲ. ನನಗೇನು ಗೊತ್ತು, ನಾನು ಹೆಂಗೆ ಮಾಡ್ಕೊಂಡೆ ಅದನ್ನ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನ್ಯೂ ಚಾನಲ್ ಕ್ರಿಯೇಟ್ ಮಾಡಿರೋರು ನಮ್ಮ ತರ ಇರೋರು. ನಾನು ಕೂಡ ಹೊಸದಾಗೆ ಚಾನಲ್ ಕ್ರಿಯೇಟ್ ಮಾಡಿರೋದು, ಜಸ್ಟ್ 4 ಮಂತ್ ಆಗಿದೆ ಅಷ್ಟೇನೇನೆ. ಆದ್ರೆ 3 ತಿಂಗಳು ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ನಾನು ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಒಂದೊಂದು ಸಬ್ಸ್ಕ್ರೈಬ್ ಆಗ್ಬೇಕು ಅಂತಂದ್ರೂ ಕೂಡ ಎಷ್ಟು ಕಷ್ಟಪಡ್ಬೇಕು. ಆ ಒಂದೊಂದು ಸಬ್ಸ್ಕ್ರೈಬ್ ಆಗಿರೋದು ಕೂಡ ಲೆಸ್ ಆಗ್ತಾನೆ ಇರ್ತಾ ಇತ್ತು, ಸಿಕ್ಕಾಪಟ್ಟೆ ಲೆಸ್ ಆಗ್ತಾ ಇರ್ತಾ ಇತ್ತು. ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗತ್ತೆ ಹಂಗಾದಾಗ. ಹೆಂಗೆ ಅಂದ್ರೆ, ಯಾರಿಗ್ ಬೇಕು ಯೂಟ್ಯೂಬು, ಬಿಟ್ಬಿಡೋಣ ಅನ್ನೋಷ್ಟು ಬೇಜಾರು. 2-3 ಸಲ ನಾನು ಹಂಗೆ ಅನ್ಕೊಂಡಿದೀನಿ ಕೂಡ, ಬಿಟ್ಬಿಡೋಣ ಯೂಟ್ಯೂಬ್ ಚಾನಲ್, ನಮ್ಗೆ ಆಗಲ್ಲ ಇವೆಲ್ಲಾನು ಅನ್ನೋಷ್ಟು ಬೇಜಾರಾಗತ್ತೆ. ಅವ್ರು ಕೊಟ್ಟಿರೋ ಟೈಮಲ್ಲಿ ನಿಜವಾಗ್ಲೂ ನಮ್ಗೆ ಸಬ್ಸ್ಕ್ರೈಬ್ ಆಗತ್ತಾ, ವಾಚ್ ಟೈಮ್ ಕವರ್ ಆಗತ್ತಾ ಅನ್ನೋದು ಕೂಡ ಸಿಕ್ಕಾಪಟ್ಟೆ ಕಷ್ಟನೇನೆ. ಅದ್ರಲ್ಲಿ ನನಗೆ 3 ತಿಂಗಳ ಆದ್ಮೇಲೆ ನನ್ಗೆ ಗೊತ್ತಾಗಿದ್ದು, Live ಮಾಡೋದ್ರಿಂದ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ, ಮತ್ತೆ ವಾಚ್ ಟೈಮ್ ಮೇಯ್ನ್ ಆಗಿ ಸಬ್ಸ್ಕ್ರೈಬರ್ಗಿಂತ ವಾಚ್ ಟೈಮ್ ಕವರ್ ಮಾಡ್ಕೊಬೋದು ಅನ್ನೋದೊಂದು ನನಗೆ ಗೊತ್ತಾಗಿದ್ದು. ನಾನು ಸುಮಾರು ಜನ ಲೈವ್ಗಳು ಮಾಡ್ತಾ ಇರೋರಲ್ಲ, ಲೈವ್ ಬರ್ತಾ ಇರೋರು, ನಾನು ಅವಾಗ ಅನ್ಕೊಂತಾ ಇದ್ದೆ, ಯಾಕೆ ಇವ್ರು ದಿನಕ್ಕೊಂದು 20 ಸಲ ಲೈವ್ನ ಸ್ಟಾರ್ಟ್ ಮಾಡ್ಕೊಂತಾರೆ, ಇವ್ರಿಗೇನ್ ಮಾಡಕ್ ಕೆಲಸ ಇಲ್ವಾ ಅಂತ ನಾನು ನಿಜವಾಗ್ಲೂ ಬೈಕೊಂಡಿದ್ದೀನಿ ನಾನು. ಆಮೇಲೆ ನನಗ್ ಗೊತ್ತಾಗಿದ್ದು, ಬೇರೆಯವರ ಲೈವಲ್ಲಿ ಹೋದಾಗ ಅವರನ್ನ ಕೇಳಿದಾಗ ನನಗ್ ಗೊತ್ತಾಗಿದ್ದು, Live ಮಾಡೋದ್ರಿಂದ ವಾಚ್ ಟೈಮ್ ಕವರ್ ಆಗುತ್ತೆ ಜಾಸ್ತಿ, ಅಂದ್ರೆ ಬೇಗ ಬೇಗ ವಾಚ್ ಟೈಮ್ನ ಕವರ್ ಮಾಡ್ಕೊಬೋದು. ನಮ್ಮ ವಿಡಿಯೋಸ್ಗಳು ಹೊಸ ಚಾನಲ್ ಮಾಡಿರೋರ್ಗೆ ನಿಜವಾಗ್ಲೂ ವಿಡಿಯೋಸ್ಗಳಿಗೆ ವ್ಯೂಸ್ ಚೆನ್ನಾಗಿ ಬರಲ್ಲ. ಯಾಕಂದ್ರೆ ನಮ್ದು ರೀಚ್ ಆಗೋದು ಸ್ವಲ್ಪ ಕಷ್ಟನೇನೆ. ಯಾರೋ ಕೆಲವೊಬ್ರಿಗೇನೆ ಬೇಗನೆ ಫಸ್ಟ್ ವಿಡಿಯೋ ಸೆಕೆಂಡ್ ವಿಡಿಯೋದಲ್ಲೇ ವೈರಲ್ ಆಗ್ಬಿಟ್ಟು ಅವ್ರಿಗೆ ಅದೇ ವಿಡಿಯೋದಲ್ಲೇನೆ ಸಬ್ಸ್ಕ್ರೈಬು, ವಾಚ್ ಅವರು ಎಲ್ಲ ಕವರ್ ಆಗ್ಬಿಟ್ಟು ಮಾನಿಟೈಸ್ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಂಥದ್ದು ಕೂಡ ಇದಾವೆ. ಆದ್ರೆ ನಮ್ ತರ ಸುಮಾರು ಜನ ಸ್ಟಾರ್ಟ್ ಮಾಡ್ಕೊಂಡಿರೋರು ಸಿಕ್ಕಾಬಟ್ಟೆ ಕಷ್ಟಪಡ್ತಾ ಇರ್ತಾರೆ, ಸಖತ್ತು ಸೈಕಲ್ ಹೊಡಿತಾ ಇರ್ತಾರೆ. ನಾನು ಕೂಡ ಹಂಗೆ ಮಾಡ್ತಾ ಇದ್ದೆ.
3 ತಿಂಗಳು ಸಿಕ್ಕಾಬಟ್ಟೆ, 3 ತಿಂಗಳು 500 ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ನಾನು. 500 ಸಬ್ಸ್ಕ್ರೈಬ್ ಆಗೋಷ್ಟೊತ್ತಿಗೆ ಅಂತೂ ಸಾಕ್ ಸಾಕಾಗೋಗಿತ್ತು ನನಗೆ, ಚಾನಲ್ಲೇ ಬೇಡ ಬಿಟ್ಬಿಡೋಣ ಅನ್ನೋಷ್ಟು ಬೇಜಾರಾಗಿತ್ತು. ಆಮೇಲೆ ಅದೇ ಬೇರೆಯವ್ರ ಲೈವಲ್ಲಿ ಹೋದಾಗ ಅವರು ಲೈವ್ ಬಗ್ಗೆ ಹೇಳ್ದಾಗ ಮಾಡಿ ಮಾಡಿ ಅಂತ ಹೇಳಿದ್ಮೇಲೆ ನಾನು ಲೈವ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಲೈವ್ನ ಸ್ಟಾರ್ಟ್ ಮಾಡ್ಕೊಳ್ಳೋವರೆಗೂ ನನಗೂ ಗೊತ್ತಿರಲಿಲ್ಲ ಲೈವಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಬರ್ತಾರೆ, ಸಬ್ಸ್ಕ್ರೈಬರ್ ಚೆನ್ನಾಗಿ ಇನ್ಕ್ರೀಸ್ ಮಾಡ್ಕೊಬೋದು, ಫಾಸ್ಟಾಗಿ ಇನ್ಕ್ರೀಸ್ ಮಾಡ್ಕೊಬೋದು ಅಂತ ನಿಜವಾಗ್ಲೂ ನನಗೂ ಗೊತ್ತಿರಲಿಲ್ಲ ಲೈವಿಂದ. ಆಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ನನಗೆ ಗೊತ್ತಾಗಿದ್ದು. ಜೊತೆಲಿ ನನಗವಾಗ ಗೊತ್ತಿದ್ದಷ್ಟೇನೆ, ಏನು WH cover ಆಗುತ್ತೆ, ಬೇಗ ಬೇಗ ಮಾಡ್ಕೊಬೋದು ಅನ್ನೋದಷ್ಟೇ ಗೊತ್ತಿತ್ತು. ಆದ್ರೆ ಸಬ್ಸ್ಕ್ರೈಬರ್ ಬಗ್ಗೆ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿದ್ಮೇಲೆನೆ ನನಗೆ ಗೊತ್ತಾಗಿದ್ದು. ಇನ್ನು ಏನ್ ಹೇಳ್ಬೋದು ಅಂದ್ರೆ, ಲೈವ್ ಮಾಡೋದು ಹೇಗೆ ನಾನು ಅದನ್ನ ಮೊಬೈಲಲ್ಲಿ ತೋರಿಸ್ತೀನಿ, ಹೆಂಗ್ ಮಾಡೋದು ಏನು ಎಲ್ಲಾನು. ಲೈವ್ 50 ಸಬ್ಸ್ಕ್ರೈಬರ್ ಆಗಿದ್ರೆ ಸಾಕು, ಲೈವ್ ಆಟೋಮೆಟಿಕ್ ಓಪನ್ ಆಗುತ್ತೆ. ಕೆಲವರಿಗೆ ಓಪನ್ ಆಗಲ್ಲ ಲೈವ್. ನನಗೂ ಕೂಡ ನಾನು 500 ಸಬ್ಸ್ಕ್ರೈಬರ್ ಇದ್ರೂ ಕೂಡ ನನಗೆ ಲೈವ್ ಓಪನ್ ಆಗಿರ್ಲಿಲ್ಲ. ಅವಾಗ ಅದನ್ನ ನಾನು ಸೆಟ್ಟಿಂಗ್ಸ್ ಅಲ್ಲಿ ಚೇಂಜ್ ಮಾಡ್ಕೊಬೇಕಾಗತ್ತೆ. ನಾನು ಅದನ್ನ ಮಾಡ್ಕೊಂಡೆ. ನಾನು ಅದು ಗೊತ್ತಿರ್ಲಿಲ್ಲ ನನಗೆ, ಹೆಂಗ್ ಚೇಂಜ್ ಮಾಡ್ಕೊಬೇಕು ಅನ್ನೋದು ಕೂಡ ಗೊತ್ತಿರ್ಲಿಲ್ಲ. ನಾನು ಯಾವ್ದೇ ವಿಡಿಯೋ ಕೂಡ ನೋಡಿರ್ಲಿಲ್ಲ ಹೆಂಗ್ ಚೇಂಜ್ ಮಾಡ್ಬೇಕು ಅಂದ್ಬಿಟ್ಟು. ನಾನು ಬೇರೆ ಏನೋ ಚೆಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಸೆಟ್ಟಿಂಗ್ಸ್ಗಳನ್ನ ಚೆಕ್ ಮಾಡ್ತಾ ಇರೋವಾಗ ಅಲ್ಲಿ ನನಗೆ ಲೈವ್ ಆಪ್ಷನ್ ಕಾಣಿಸಿದ್ದು. ಅದನ್ನ ಆನ್ ಮಾಡ್ಕೊಂಡ್ಮೇಲೆನೆ ನನಗೆ ಲೈವ್ ಆನ್ ಆಗಿದ್ದು, ಓಪನ್ ಆಗಿದ್ದು. ಅದು ನಮಗೆ YT ಏನು ಯೂಟ್ಯೂಬ್ ಡೆಸ್ಕ್ಟಾಪ್ ಸೈಟ್ಗೆ ಹೋಗ್ತೀವಲ್ಲ ನಾವು, ಅಲ್ಲಿರುತ್ತೆ ಆಪ್ಷನ್ಗಳು, ಅಲ್ಲಿ ಚೇಂಜ್ ಮಾಡ್ಕೊಬೇಕು. ಅದೇನಾದ್ರೂ ಬೇಕು ವಿಡಿಯೋ ಅನ್ನೋದಾದ್ರೆ ಹೇಳಿ, ನಾನು ಅದನ್ನ ಸಪ್ರೇಟ್ ಆಗಿ ಮಾಡ್ತೀನಿ. ಈಗ ಸದ್ಯಕ್ಕೆ ಲೈವ್ ಹೆಂಗ್ ಮಾಡೋದು ಅಂತ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಲೈವ್ನ ಮಾಡೋದ್ರಿಂದ ಸಬ್ಸ್ಕ್ರೈಬರು ನಿಜವಾಗ್ಲೂ ಬರ್ತಾರೆ. ನಾನು ಮೂರು ತಿಂಗಳಿಂದ ಏನ್ ಕಷ್ಟಪಟ್ಟಿದ್ದೆ 500 ಸಬ್ಸ್ಕ್ರೈಬರ್ಗೆ, ನನ್ಗದು 2 ವಾರದಲ್ಲಿ ಆಯ್ತು 500 ಸಬ್ಸ್ಕ್ರೈಬರು. 2 ವಾರದಲ್ಲಿ ದಿನಕ್ಕೆ ಒಂದೊಂದು ಲೈವ್ ಅಲ್ಲಿ, ಪ್ರತಿ ನನ್ನ ದಿನಕ್ಕೆ 2 ಸಲ ಲೈವ್ ಮಾಡ್ತಾ ಇದ್ದೆ. ಒಂದೊಂದು ಲೈವ್ ಅಲ್ಲಿ ಕೂಡ ನನಗೆ 30-40 ಸಬ್ಸ್ಕ್ರೈಬರ್ ಈ ತರ ಬಂದಿದ್ದಾರೆ. ಇನ್ನು ಚೆನ್ನಾಗಿ ಏನಾದ್ರು ವೈರಲ್ ಆಯ್ತು ಅಂತಂದ್ರೆ ಇನ್ನು ಜಾಸ್ತಿನೇ ಬರ್ತಾರೆ. ಆದ್ರೆ ಒಂದ್ ನೆನಪಲ್ಲಿ ಇಟ್ಕೊಬೇಕು, ಯಾವ್ದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಬಾರ್ದು ಲೈವ್ ಇಂದ. ಯಾಕಂದ್ರೆ ಇವತ್ತು ದಿನ ಇವತ್ತು ಮಾಡಿರೋ ಲೈವ್ ಅಲ್ಲಿ ಏನ್ ವೈರಲ್ ಆಗಿರುತ್ತೆ, ನೆಕ್ಸ್ಟ್ ಲೈವ್ ಅಲ್ಲಿ ಅದು ಹಂಗೆ ಆಗತ್ತೆ ಅನ್ನೋ ಚಾನ್ಸೇ ಇಲ್ಲ. YT ಅವರು ಏನಂದ್ರೆ ಫಸ್ಟ್ ಹೊಸದಾಗಿ ಲೈವ್ ಸ್ಟಾರ್ಟ್ ಮಾಡೋರ್ಗೆ ಚೆನ್ನಾಗಿ ಪುಷ್ ಮಾಡ್ತಾರೆ. ನನಗೂ ಕೂಡ ಹಂಗೆ ಆಯ್ತು. ಒಂದು ವಾರ ನಂದು ಹೆಂಗೆ ವೈರಲ್ ಆಗ್ತಿತ್ತು ಅಂದ್ರೆ ಒಂದೊಂದ್ ಅವರೇ ನಾನು ಲೈವ್ ಮಾಡ್ತಾ ಇದ್ದಿದ್ದು. ಆದ್ರೆ ನನಗೆ ಬರ್ತಾ ಇದ್ದಿದ್ದು ವ್ಯೂಸ್ ಎಲ್ಲಾನು 2K 3K ಆ ತರ ಎಲ್ಲ ವ್ಯೂಸ್ ಬರ್ತಾ ಇತ್ತು. ಒಂದೊಂದ್ ಸತಿಗೆ ನನಗೆ 30-40 ಏನು ಸಬ್ಸ್ಕ್ರೈಬ್ ಬರ್ತಾ ಇದ್ರು, 20-30 ವಾಚ್ ಟೈಮ್, ಒಂದೊಂದು ಅವರ್ಗೆ ನನಗೆ 20-30 ವಾಚ್ ಟೈಮ್ ಬರ್ತಾ ಇತ್ತು. ಆದ್ರೆ ನೆಕ್ಸ್ಟ್ ವಾರದಿಂದ ಅದನ್ನ ಫುಲ್ ಕಮ್ಮಿ ಮಾಡ್ಬಿಟ್ರು. ಫುಲ್ ಅಂದ್ರೆ ಫುಲ್ ಕಮ್ಮಿ ಮಾಡ್ಬಿಟ್ರು. ಯಾರಿಗೂ ನೋಟಿಫಿಕೇಶನ್ ಹೋಗ್ತಾ ಇರ್ಲಿಲ್ಲ, ತುಂಬಾನೇ ಕಮ್ಮಿ ಬರ್ತಾ ಇತ್ತು. ಅವಾಗ ಬರೀ 100, 150, 200 ಕೂಡ ದಾಟ್ತಾ ಇರ್ಲಿಲ್ಲ ವ್ಯೂಸ್ ನನ್ಗೆ. ಆದ್ರೆ ವಾಚ್ ಟೈಮ್ ಬರ್ತಾ ಇತ್ತು. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೂ ಒಂದು 7-8 ಅವರ್ಸ್ ಆದ್ರೂ ವಾಚ್ ಟೈಮ್ ಅಂತೂ ಬರ್ತಾ ಇತ್ತು. ಆಮೇಲೆ ಒಂದು ನೆಕ್ಸ್ಟ್ ವಾರ ಆ ಥರ ಆಯ್ತು. ಅದ್ರ ನೆಕ್ಸ್ಟ್ ವಾರ, ಈಗಿದೇನು ಮೂರನೇ ವಾರ ನಡೀತಾ ಇದೆ, ಮೂರನೇ ವಾರ ಕಂಪ್ಲೀಟ್ ಆಗ್ತಾ ಇದೆ ನಂದು ಲೈವ್ ಸ್ಟಾರ್ಟ್ ಮಾಡ್ಕೊಂಡು. ಆ ಮೂರನೇ ವಾರದಲ್ಲಿ ಮತ್ತೆ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಪುಷ್ ಮಾಡಕ್ ಮತ್ತೆ ನೋಟಿಫಿಕೇಶನ್ ಕಳ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ನನಗೆ ಮತ್ತೆ ಸ್ವಲ್ಪ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬು ಆಗ್ತಾ ಇದೆ, ಮತ್ತೆ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗ್ತಿದೆ. ಅಟ್ಲೀಸ್ಟ್ ನನಗೆ ಒಂದು ಲೈವ್ ಅಲ್ಲಿ 10ರಿಂದ 15 ಸಬ್ಸ್ಕ್ರೈಬ್ ಅಂತೂ ಗ್ಯಾರಂಟಿ ಆಗ್ತಾ ಇದೆ. ಆಗತ್ತೆ, ಸಬ್ಸ್ಕ್ರೈಬ್ ಮಾತ್ರ ನಿಜವಾಗ್ಲೂ ಆಗತ್ತೆ. ಆದ್ರೆ ನಾವು ಧೈರ್ಯ ಇಡಬೇಕು. ನಿಜವಾಗ್ಲೂ ಲೈವ್ ಮಾಡೋದು ಅಷ್ಟು ಸುಲಭ ಅಲ್ಲ, ಎಲ್ಲರೂ ಹೇಳ್ದಷ್ಟು ಸುಲಭ ಅಲ್ಲ. ಅದರಲ್ಲೂ ಫೇಸ್ ಲೈವ್, ನಾನು ಮಾಡ್ತಾ ಇರೋದು face live, without face live ಅಲ್ಲ. ವಿತೌಟ್ ಫೇಸ್ ಲೈವ್ ಮಾಡ್ತೀರಾ ಅಂದ್ರೆ ಮಾಡ್ಬೋದು, ಮಾಡಿ, ಅದು ಕೂಡ ಒಳ್ಳೇದೇನೆ. ಆದ್ರೆ ಸುಮಾರು ಜನ ಅದನ್ನೇ ಮಾಡ್ತಾರೆ. ನಾನು ಅವ್ರಿಗೆ ಮಾಡೋರ್ಗೆಲ್ಲ ಏನು ಇದ್ ಮಾಡ್ತಾ ಇಲ್ಲ, ಯಾಕಂದ್ರೆ ಕೆಲವ್ರಿಗೆ ಫೇಸ್ ತೋರಿಸಿ ಮಾತಾಡಕ್ಕೆ ಇಷ್ಟ ಇರಲ್ಲ. ಜೊತೆಲಿ ಅವರ ವ್ಲಾಗ್ ಅಲ್ಲಿ ಅಂದ್ರೆ ಅವ್ರ ಚಾನಲ್ ಅಲ್ಲಿ ಕೂಡ ಅವ್ರ ಫೇಸ್ನ ತೋರ್ಸಿರಲ್ಲ, ಹಂಗಾಗಿ ಅವರು ವಿತೌಟ್ ಫೇಸ್ ಲೈವ್ ಮಾಡ್ತಾ ಇರ್ತಾರೆ. ಆದ್ರೆ ನಾನು ಚಾನಲ್ ಅಲ್ಲೇ ಫೇಸ್ ತೋರ್ಸಿದೀನಿ ಅಲ್ಲ, ಇನ್ ಇದ್ರಲ್ಲಿ ತೋರ್ಸೋದಕ್ಕೇನು ಅಂತ ಅಂದ್ಬಿಟ್ಟು ನಾನು ಲೈವ್ ಅಲ್ಲಿ ಫೇಸ್ ಲೈವ್ ಮಾಡಿದ್ದು. ಆದ್ರೆ ಏನಂದ್ರೆ ವಿತೌಟ್ ಫೇಸ್ ಲೈವ್ಗೂ ವಿತ್ ಫೇಸ್ ಲೈವ್ಗೂ ಸ್ವಲ್ಪ ವ್ಯತ್ಯಾಸ ಇದೆ. ಏನಂದ್ರೆ ವಿತೌಟ್ ಫೇಸ್ ಲೈವ್ ಅಲ್ಲಿ ಸಬ್ಬು ಕಡಿಮೆ ಬರುತ್ತೆ, ವಾಚ್ ಟೈಮು ಕಡಿಮೆ ಬರುತ್ತೆ. ವಿತ್ ಫೇಸ್ ಲೈವ್ ಅಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ, ವಾಚ್ ಟೈಮ್ ಕೂಡ ಜಾಸ್ತಿ ಆಗುತ್ತೆ. ಫುಲ್ ವಾಚ್ ಟೈಮ್ ಕಂಪ್ಲೀಟ್ ಆಗೋದು ವಿತ್ ಫೇಸ್ ಲೈವ್ ಅಲ್ಲೇ, ವಿತೌಟ್ ಫೇಸ್ ಲೈವ್ಗಿಂತ. ಹಂಗಾಗಿ ನಾನೇನಾದ್ರು ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ನಿಮಗ್ ಧೈರ್ಯ ಇತ್ತು, ನಾನು ಆರಾಮಾಗಿ ಮಾತಾಡ್ತೀನಿ, ನನ್ಗೆ ಯಾವುದೇ ತರ ನಾಚಿಕೆ ಆಗ್ಲಿ, ಒಂಥರ ಇರುಸು ಮುರುಸು ಅಂತಾರಲ್ಲ, ಅದೆಲ್ಲ ನನ್ಗೇನು ಇಲ್ಲ, ನಾನು ಆರಾಮಾಗಿ ಮಾತಾಡ್ತೀನಿ, ನನಗೆ ಮಾತಾಡಕ್ ಚೆನ್ನಾಗೇ ಬರುತ್ತೆ, ಧೈರ್ಯವಾಗೇ ಮಾತಾಡ್ತೀನಿ ನಾನು ಫೇಸ್ ಲೈವ್ ಅಲ್ಲಿ ಅನ್ನೋದಾದ್ರೆ ನೀವು ಫೇಸ್ ಲೈವ್ನೇ ಮಾಡಿ. ಅದರಲ್ಲೇ ಜಾಸ್ತಿ ವಾಚ್ ಟೈಮ್ ಬರುತ್ತೆ, ಜಾಸ್ತಿ ಸಬ್ಸ್ಕ್ರೈಬ್ ಬರುತ್ತೆ, ಬೇಗ ಸಬ್ಸ್ಕ್ರೈಬ್ ಅನ್ನ ಕಂಪ್ಲೀಟ್ ಮಾಡ್ಕೊಬೋದು. ಆದ್ರೆ ಅದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನು ಅನ್ನೋದಾದ್ರೆ ತುಂಬಾನೇ ಬ್ಯಾಡ್ ಕಮೆಂಟ್ಸ್ ಬರುತ್ತೆ. ತುಂಬಾ ಅಂದ್ರೆ ತುಂಬಾ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಬ್ಯಾಡ್ ಕಮೆಂಟ್ಸ್ ಬರುತ್ತೆ. ಆ ಬ್ಯಾಡ್ ಕಮೆಂಟ್ಸ್ಗೆಲ್ಲಾನು ನೀವು ರೆಡಿ ಆಗಿರ್ಬೇಕು. ಅಲ್ಲಿ ಬರೋ ಯಾವುದೇ ಬ್ಯಾಡ್ ಕಮೆಂಟ್ಸ್ಗಳನ್ನು ಕೂಡ ಓದದಿರಾ, ಎಲ್ಲಾನು ಸ್ಕಿಪ್ ಮಾಡ್ಕೊಂಡು ಅವ್ರಿಗೆ ಯಾವುದೇ ರೆಸ್ಪಾಂಡ್ ಮಾಡ್ದಿರಾ ಅದನ್ನೆಲ್ಲ ಬಿಟ್ಟು ಮುಂದಕ್ಕೆ ಹೋಗ್ತೀವಿ ನಾವು ಅನ್ನೋದಾದ್ರೆ ಮಾತ್ರ ಫೇಸ್ ಲೈವ್ನ ಮಾಡ್ಕೊಳ್ಳಿ. ಇಲ್ಲ ಅನ್ನೋದಾದ್ರೆ ವಿತೌಟ್ ಫೇಸ್ ಲೈವ್ ಮಾಡ್ಕೊಳ್ಳಿ. ವಿತೌಟ್ ಫೇಸ್ ಲೈವ್ಗೆ ಬ್ಯಾಡ್ ಕಮೆಂಟ್ ಬರಲ್ವಾ ಅಂದ್ರೆ ಬರುತ್ತೆ, ಅದಕ್ಕೂ ಕೂಡ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ. ಏನು ಹುಡುಗರು ಮಾಡೋ ಲೈವ್ಗೂ ಕೂಡ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ನಾನು ನೋಡಿರೋ ಪ್ರಕಾರ. ಹಂಗಾಗಿ ಹುಡುಗಿರಿಗೆ ಅಂತಲ್ಲ, ಯಾರಿಗಾದ್ರೂ ಸರಿ ಬ್ಯಾಡ್ ಕಮೆಂಟ್ಸ್ ಹಾಕೋರು ಅದಕ್ಕಂತಾನೆ ಫೇಕ್ ಐಡಿಗಳನ್ನ ಇಟ್ಕೊಂಡು ಬ್ಯಾಡ್ ಕಮೆಂಟ್ಸ್ ಹಾಕೋದಕ್ಕಂತಾನೆ ಇರ್ತಾರೆ. ಆದ್ರೆ ಅವನ್ನೆಲ್ಲಾನು ಫೇಸ್ ಮಾಡ್ಬೇಕಾಗತ್ತೆ ಲೈವ್ನ ಮಾಡ್ತೀವಿ ಅನ್ನೋರಾದ್ರೆ.
ಲೈವ್ನ ಮಾಡ್ತೀನಿ ಅನ್ನೋರು ಇದನ್ನೆಲ್ಲ ಫೇಸ್ ಮಾಡಿ ಮಾಡ್ತೀನಿ ಅನ್ನೋದಾದ್ರೆ ನಿಜವಾಗ್ಲೂ ಮಾಡಿ, ಹೆಲ್ಪ್ ಆಗುತ್ತೆ. ನ್ಯೂ ಚಾನಲ್ಗಳು ಇಟ್ಕೊಂಡಿರೋರ್ಗೆ, 50 ಸಬ್ಸ್ಕ್ರೈಬ್ ಆಗಿದೆ ನಮ್ದು ಅನ್ನೋರ್ಗೆ ಲೈವ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಲಾಸ್ಟ್ ಒಬ್ರು ಪಾಪ ಅವರಿಗೂ ಲೈವ್ ಹೆಂಗೆ ಅಂದ್ರೆ ಅದು ಓಪನ್ನೇ ಆಗ್ತಾ ಇರ್ಲಿಲ್ಲ ಅವ್ರಿಗೆ, ಅವ್ರಿಗೂ ಕೂಡ ನಾನು ಹೇಳ್ಕೊಟ್ಟೆ. ಆಮೇಲೆ ಅವ್ರ ಪಾಪ ಲೈವ್ನ ಓಪನ್ ಮಾಡ್ಕೊಂಡು ಇವಾಗ ಲೈವ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗ್ತಾ ಇದೆ, ಇವಾಗ ಚೆನ್ನಾಗಿ ಲೈವ್ ಹೋಗ್ತಾ ಇದೆ ಕೂಡ ಇವಾಗ. ಹಂಗಾಗಿ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರು ಅಂತ ನಾನು ಇಷ್ಟೊತ್ತು ಅದ್ರ ಬಗ್ಗೆ ಮಾತಾಡಿ ಹೇಳ್ತಾ ಇರೋದು. ಇದ್ರಲ್ಲಿ ಏನಾದ್ರೂ ತಪ್ಪಿತ್ತು ಅನ್ನೋದಾದ್ರೆ ಗೊತ್ತಿಲ್ಲ, ನನಗ್ ಗೊತ್ತಿರೋಷ್ಟು ನನ್ನ ಅನುಭವ, ನಾನು ಹೆಂಗೆ ಲೈವ್ನ ಮಾಡಿ ನನಗೆ ಏನ್ ಅನುಭವ ಆಯ್ತು ಅದನ್ನ ಮಾತ್ರ ನಾನು ಇದ್ರಲ್ಲಿ ಹೇಳ್ತಾ ಇದ್ದೀನಿ. ಅದ್ ಬಿಟ್ಟು ನಾನು ಬೇರೆ ಯಾವ್ದನ್ನು ಹೇಳ್ತಾ ಇಲ್ಲ. ಇದ್ರಲ್ಲಿ ಏನಾದ್ರೂ ತಪ್ಪಿದ್ರೆ ಸಾರಿ. ಯಾರಾದ್ರೂ ಟೆಕ್ ಚಾನೆಲ್ಗಳವರು ನೋಡ್ತಾ ಇರೋರಾದ್ರೆ ಹೇಳಿ, ನಾನೇನಾದ್ರೂ ಮಿಸ್ಟೇಕ್ ಮಾಡಿದ್ರೆ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಶನ್ ಮಾತ್ರ ನಾನು ಕೊಡ್ತಾ ಇದ್ದೀನಿ. ಒಂದು ನಾನು ಲೈವ್ನ ಹೆಂಗ್ ಮಾಡೋದು ಲೈವ್ನ ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಮೊಬೈಲಲ್ಲಿ ನೋಡ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ, ಧೈರ್ಯವಾಗಿ ಆರಾಮಾಗಿ ಲೈವ್ನ ಮಾಡಿ, ಯಾವುದೇ ತರ ಟೆನ್ಷನ್ ಇಟ್ಕೊಳ್ದೆ ಆರಾಮಾಗಿ ಲೈವ್ ಮಾಡಿ. ಬ್ಯಾಡ್ ಕಮೆಂಟ್ಗಳಿಗೆ ಮಾತ್ರ ರೆಸ್ಪಾಂಡ್ ಮಾಡಬೇಡಿ. ಆ ಬ್ಯಾಡ್ ಕಮೆಂಟು ಏನೇ ಬರಲಿ ಅದನ್ನ ನೀವು ನೋಡಕ್ ಕೂಡ ಹೋಗ್ಬೇಡಿ, ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರಿ ಅಷ್ಟೇನೇನೆ. ನಾವೇನಾದ್ರೂ ವೈಟಿನಲ್ಲಿ ಸ್ವಲ್ಪ ಮುಂದುವರಿಬೇಕು, ನಮ್ದು ಚಾನಲ್ ಮುಂದಕ್ಕೆ ಹೋಗ್ಬೇಕು, ನಾವು ಕೂಡ ಎಲ್ಲಾ ತರ ಮಾನಿಟೈಸ್ ಮಾಡ್ಕೊಂಡು ನಮಗೂ ಕೂಡ ಅರ್ನಿಂಗ್ಸ್ ಆಗ್ಬೇಕು ಅಂತ ಏನಾದ್ರು ಮನ್ಸಲ್ಲಿ ಇತ್ತು ಅನ್ನೋದಾದ್ರೆ ಇವೆಲ್ಲಾನು ದಾಟಿ ಹೋಗ್ಲೇಬೇಕಾಗತ್ತೆ. ಲೈವಲ್ಲಿ ಮಾತ್ರ ಬ್ಯಾಡ್ ಕಮೆಂಟ್ ಬರುತ್ತೆ ಅಂತ ಏನಲ್ಲ, ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿರೋ ಚಾನೆಲ್ಗಳಲ್ಲೂ ಕೂಡ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಸ್ನ ಹಾಕ್ತಾರೆ. ಅವರೇ ಆರಾಮಾಗಿದ್ದಾರೆ, ಯಾವುದೇ ತಲೆ ಕೆಡಿಸ್ಕೊಂಡಿರಾ. ನಮ್ ಗುರಿ ಒಂದೇ ಆಗಿರ್ಬೇಕು, ನಾವು ವೈಟಿನಲ್ಲಿ ಬೆಳಿಬೇಕು, ನಮ್ದು ಚಾನಲ್ ಮಾನಿಟೈಸ್ ಮಾಡ್ಕೊಂಡು ಅರ್ನಿಂಗ್ ಆಗೋ ತನಕ ನಾವು ಮಾಡ್ಲೇಬೇಕು ಅನ್ನೋದು ನಮ್ ತಲೆನಲ್ಲಿದ್ರೆ ಇವ್ ಯಾವ ಬ್ಯಾಡ್ ಕಮೆಂಟ್ಸ್ ಆಗ್ಲಿ ಇನ್ನೊಂದು ಮತ್ತೊಂದು ಯಾರು ಏನೇ ಹೇಳಿದ್ರು ಕೂಡ ಅದೆಲ್ಲ ನಮ್ಗೆ ಏನು ತಲೆಗೆ ಹೋಗಲ್ಲ. ಅದನ್ನೆಲ್ಲಾನು ಬಿಟ್ಬಿಡಿ, ಭಯ ಪಟ್ಕೊಂಡಿರಾ, ಆರಾಮಾಗಿ ಚಾನಲ್ ಅಂದ್ರೆ ಲೈವ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಲೈವ್ ಇಂದ ನಿಜವಾಗ್ಲೂ ಸಬ್ಸ್ಕ್ರೈಬ್ ಆಗುತ್ತೆ, ನಿಜವಾಗ್ಲೂ ವಾಚ್ ಟೈಮ್ ಅಂತೂ ಜಾಸ್ತಿ ಬೇಗ ಕವರ್ ಆಗುತ್ತೆ. ನಾನು ಹೇಳದ್ನಲ್ಲ, 3 ತಿಂಗಳಿಂದ ಏನ್ ಮಾಡಿದ್ದೆ, ಏನ್ ಕಷ್ಟಪಟ್ಟಿದ್ದೆ, ಒಂದೊಂದು ಸಬ್ಸ್ಕ್ರೈಬರ್ಗಳಿಗೂ ಕೂಡ ಒಂದೊಂದು ಅವರ್ ವಾಚ್ ಟೈಮ್ಗೂ ಕೂಡ ನಾನು ಎಷ್ಟು ಕಷ್ಟಪಟ್ಟಿದ್ದೆ ಅಷ್ಟೇ ಬೇಗ ನನಗೆ 2 ವಾರದಲ್ಲಿ, 3 ವಾರನೂ ಇಲ್ಲ, 2 ವಾರದಲ್ಲಿ ರೀಚ್ ಆದೆ ನಾನು. ಅಷ್ಟು ಬೇಗ 1000 ನಾನು ದಾಟಿದ್ದು ಹಂಗೇನೇನೆ. ಹಂಗೆ ಅದಕ್ಕೇನೆ ನಮ್ಮ ಸಬ್ಸ್ಕ್ರೈಬರು ಕೇಳಿದ್ರು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇನ್ನೊಂದು ಏನೋ ಹೇಳಕ್ಕೆ ನೆನ್ಪು ಮಾಡ್ಕೊಂಡೆ, ಮರ್ತು ಹೋಗ್ಬಿಟ್ಟೆ. ಲೈವ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬರೀ ಲೈವ್ನೇ ಮಾಡ್ಕೊಂಡು ಕುತ್ಕೊಂಬೇಡಿ. ಲೈವ್ ಜೊತೆಲಿ ನಮ್ಮ ವಿಡಿಯೋಸ್ ಏನಿದೆ, ನಮ್ಮ ಡೈಲಿ ವ್ಲಾಗ್ಸ್ ಆಗ್ಲಿ, ಕುಕ್ಕಿಂಗ್ ಏನ್ ಮಾಡ್ತಾ ಇರ್ತೀರಾ ನೀವು, ನಿಮ್ ಚಾನಲ್ ಅಲ್ಲಿ ಯಾವ ತರ ವಿಡಿಯೋಸ್ ಹಾಕ್ತಾ ಇರ್ತೀರಾ, ಆ ವಿಡಿಯೋಸ್ಗಳನ್ನ ಮಿಸ್ ಮಾಡದೆ ನೀವು ಡೈಲಿ ಹಾಕ್ತಿರ್ತೀರೋ ಅಥವಾ 2 ಡೇಸ್ ಒಂದ್ಸಲಿ ಹಾಕ್ತಿರೋ ಅಥವಾ ವೀಕ್ಲಿ ಒಂದ್ಸಲಿ ಹಾಕ್ತಿರೋ, ನೀವು ಯಾವ ತರ ರೊಟೀನ್ ಇಟ್ಕೊಂಡಿದ್ದೀರಾ ಅದನ್ನ ಹಂಗೆ ಕಂಟಿನ್ಯೂ ಮಾಡಿ, ಅದನ್ನ ಮಾತ್ರ ಬಿಡಬೇಡಿ. ಲೈವ್ ಇಂದ ಏನು ಸಬ್ಸ್ಕ್ರೈಬ್ ಬರ್ತಾ ಇದ್ದಾರೆ, ವಾಚ್ ಟೈಮ್ ಕವರ್ ಆಗ್ತಾ ಇದೆ, ಇನ್ಯಾಕೆ ವಿಡಿಯೋಸು ಅಂತ ಮಾತ್ರ ಅಂತ ಮಿಸ್ ಅಂದರೆ ಬಿಡಕ್ಕೆ ಹೋಗಬೇಡಿ ನಿಮ್ಮ ವಿಡಿಯೋಸ್ನ ಹಾಕೋದನ್ನ. ವಿಡಿಯೋ ಹಾಕಲೇಬೇಕು. ವಿಡಿಯೋ ಇವಾಗ ನಮಗೆ ಲೈವಿಂದ ಸಬ್ಸ್ಕ್ರೈಬ್ ಬರ್ಬೋದು, ವಾಚ್ ಟೈಮ್ ಕವರ್ ಆಗ್ಬೋದು. ಫ್ಯೂಚರಲ್ಲಿ ನಮಗೆ ವಿಡಿಯೋಸಿಂದಾನೇ ನಮಗೆ ಡಾಲರ್ ಬರಬೇಕಾಗಿರೋದು. ನಾವು ಇವಾಗಲೇ ವಿಡಿಯೋಸ್ನ ಹಾಕಲಿಲ್ಲ ಅನ್ನೋದಾದರೆ ಆ ಟೈಮಲ್ಲಿ ತುಂಬಾನೇ ಕಷ್ಟ ಆಗ್ಬಿಡುತ್ತೆ ಮತ್ತೆ ಡಾಲರ್ ಮಾಡ್ಕೊಳ್ಳೋದಕ್ಕೆ. ಹಂಗಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಲೇಬೇಕು. ಅದನ್ನು ಮಿಸ್ ಮಾಡದೆ ವಿಡಿಯೋಸ್ನ ಹಾಕಿ. ಇನ್ನು ಇಷ್ಟೇ ಇನ್ಫಾರ್ಮೇಷನ್ನು ಲೈವ್ ಬಗ್ಗೆ ನನಗೆ ಗೊತ್ತಿರೋಷ್ಟು. ನಾನು ಏನು ಮಾಡ್ತಿದ್ದೀನಿ ಇದಿಷ್ಟನ್ನು ನಾನು ಹೇಳಿದ್ದೀನಿ. ನಾನಂತೂ ಲೈವಿಂದಾನೇ ಸಬ್ಸ್ಕ್ರೈಬರ್ನ ಜಾಸ್ತಿ ಮಾಡ್ಕೊಂಡಿದ್ದು, ವಾಚ್ ಟೈಮ್ ಕೂಡ ಚೆನ್ನಾಗೇ ಬರ್ತಾ ಇದೆ ನನಗೆ, ಪರವಾಗಿಲ್ಲ, ಹೋಗ್ತಾ ಇದೆ. ಇನ್ನೂ ನಂದು ಏನು ಮಾನಿಟೈಸ್ವರೆಗೂ ಟಚ್ ಆಗಿಲ್ಲ, ಪರವಾಗಿಲ್ಲ, ಹೋಗ್ತಾ ಇದೆ, ಮಾಡ್ತಾ ಇದ್ದೀನಿ. ಇನ್ನು ಮಾಡಬೇಕು, ನಾನು ಕೂಡ ಇನ್ನೂ ಕಷ್ಟಪಡಬೇಕು ಲೈವಿಂದ, ವೈಟಿನಲ್ಲಿ ಇನ್ನೂ ಕಷ್ಟಪಡೋದಿದೆ, ಮಾಡ್ತಾ ಇದ್ದೀನಿ. ಕೇಳದ್ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಕೇಳಿದ್ರಲ್ವ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದು. ಟ್ರೈ ಮಾಡಿ, ಟ್ರೈ ಏನಿಲ್ಲ, ಮಾಡಿ, ಆಗುತ್ತೆ, 100% ಆಗುತ್ತೆ. ನಾನು ಗ್ಯಾರಂಟಿ ಹೆಂಗೆ ಅಂದರೆ ನನಗಾಗಿದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಟ್ರೈ ಮಾಡಿ, ಆಗತ್ತೆ. ಇನ್ನು ಹೆಂಗೆ ಮಾಡೋದು, ಹೆಂಗೆ ಲೈವ್ನ ಮಾಡೋದು ಅನ್ನೋದು ನಾನು ಮೊಬೈಲಲ್ಲಿ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಆರಾಮಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ನಿಮ್ಮ ಚಾನಲ್ ಕೂಡ ಚೆನ್ನಾಗಿ ಗ್ರೋ ಆಗಲಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಆಗಲಿ, ಎಲ್ಲಾರು ಅದಕ್ಕಂತಾನೆ ಕಷ್ಟಪಡ್ತಾ ಇರೋದು ಅಲ್ವಾ, ಎಲ್ಲಾರು ನಮ್ಮದು ಒಂದು ಚಾನಲ್ ಚೆನ್ನಾಗಾಗಲಿ, ನಾವು ಕೂಡ ಮಾನಿಟೈಸ್ ಮಾಡಿಕೊಂಡು ದುಡ್ಡು ಮಾಡ್ಕೊಳ್ಳೋ ಥರ ಆಗಲಿ ಅಂತ ಅದಕ್ಕೆ ಕಷ್ಟಪಡ್ತಾ ಇರ್ತೀವಿ. ಹಾಗಾಗಿ ಅವ್ರು ಕೇಳಿದ್ರು ಅಂತ ಈ ವಿಡಿಯೋ. ಇನ್ನು ಜಾಸ್ತಿ ಮಾತಾಡಕ್ ಹೋಗಲ್ಲ ನಾನು, ಮೊಬೈಲಲ್ಲಿ ತೋರಿಸ್ತೀನಿ, ನೋಡಿಕೊಂಡು ಲೈವ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಕೂಡ ಸಬ್ಸ್ಕ್ರೈಬರ್ನ ವಾಚ್ ಟೈಮ್ನ ಕವರ್ ಮಾಡ್ಕೊಳ್ಳಿ ಬೇಗ ಬೇಗ. ಸರಿ ಬನ್ನಿ, ಮೊಬೈಲಲ್ಲಿ ಹೆಂಗೆ ಅಂತ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ ಆಯ್ತಾ.
ಇನ್ನು ಲೈವ್ ಹೆಂಗೆ ಮಾಡೋದು ಅಂತ ಕೇಳಿದ್ರಲ್ವ, ಲೈವ್ನ ಹೆಂಗೆ ಮಾಡೋದು ಅಂತ ಅಂದರೆ ಫಸ್ಟು ನಮ್ಮ ಮೊಬೈಲಲ್ಲಿ ನಮ್ಮ ಯೂಟ್ಯೂಬ್ನ ಓಪನ್ ಮಾಡ್ಕೊಬೇಕಾಗತ್ತೆ. ಯೂಟ್ಯೂಬ್ನ ಓಪನ್ ಮಾಡ್ಕೊಂಡಾದಮೇಲೆ ಕೆಳಗಡೆ ನಮ್ಮ ID ಕಾಣಿಸ್ತಾ ಇರುತ್ತೆ ಅಲ್ಲ, ನಮ್ಮ ಪ್ರೊಫೈಲು, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಇದು ಓಪನ್ ಆಗುತ್ತೆ. ಇಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ಲ, ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡ್ಕೊಬೇಕು. ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡ್ಕೊಂಡ್ಮೇಲೆ ನಮ್ಮ ಲೈವ್ ಈ ಥರ ಕಾಣಿಸ್ತಾ ಇರುತ್ತೆ. ಅಂದರೆ ನಾವಿಲ್ಲಿ ಕಾಣಿಸ್ತಾ ಇರ್ತೀವಿ. ವಿತ್ ಫೇಸ್ ಮಾಡ್ತೀವಿ ಅನ್ನೋದಾದರೆ ಈ ಥರ ಇಟ್ಕೊಳ್ಳಿ, ವಿತೌಟ್ ಫೇಸ್ ಮಾಡ್ತೀವಿ ಅನ್ನೋದಾದರೆ ಇದನ್ನು ಆಫ್ ಮಾಡ್ಕೊಳ್ಳಿ. ಇದನ್ನು ಆಫ್ ಮಾಡಿಕೊಂಡ್ರೆ ನೀವು ಫೇಸ್ ಕಾಣಿಸಲ್ಲ, ಬರೀ ವಾಯ್ಸ್ ಅಷ್ಟೇ ಕಾಣಿಸುತ್ತೆ. ಇದನ್ನು ಆಫ್ ಮಾಡಿಬಿಟ್ರೆ ನೀವು ಮ್ಯೂಟಲ್ಲಿ ಇರ್ತೀರಾ, ನಿಮ್ಮ ವಾಯ್ಸ್ ಏನು ಕೇಳಿಸಲ್ಲ ಅವ್ರಿಗೆ. ಇದನ್ನು ಆನಲ್ಲಿ ಇಟ್ಕೊಬೇಕು, ಬರೀ ಇದನ್ನು ಮಾತ್ರ, ವೀಡಿಯೋನ ಮಾತ್ರ ಆಫ್ ಮಾಡ್ಕೊಬೇಕು. ವಿತ್ ಫೇಸ್ ಮಾಡ್ತೀವಿ ಅನ್ನೋದಾದರೆ ಅದು ಆನಲ್ಲಿ ಇಟ್ಕೊಬೇಕು. ಇದನ್ನು ಬೇಕಂದರೆ ಕ್ಯಾಮ್ರಾನ ಆ ಕಡೆ ಈ ಕಡೆ ಮಾಡ್ಕೊಳ್ಳೋದು, ಚೇಂಜ್ ಮಾಡ್ಕೊಳ್ಳೋದು ಮಾಡ್ಕೊಬೋದು. ಇದು ನಮ್ಮ ಫೇಸ್ ತೋರಿಸೋದಕ್ಕೆ ಹೀಗೆ ಮಾಡ್ಕೊಬೇಕು ಫೇಸ್ ಲೈವು ಮಾಡುತ್ತೀವಿ ಅನ್ನೋದಾದರೆ. ಇನ್ನು ಮೊಬೈಲ್ನ ನಾವು ಹಿಂಗೆ ಇಟ್ಕೊಬೇಕಾಗತ್ತೆ, ಹೀಗೆಲ್ಲ ಇಟ್ಕೊಬಾರ್ದು, ಹಿಂಗೆ ಇಟ್ಕೊಬೇಕು.
ಜೊತೇಲಿ ಇದಿಷ್ಟ ಆಯ್ತಲ್ಲ, ಇದು ಬೇಡ ಅಂತಂದರೆ ಆಫ್ ಮಾಡ್ಕೊಬೋದು. ಇನ್ನು ಇಲ್ಲಿ ಆಪ್ಷನ್ ಕಾಣಿಸ್ತಾ ಇದೆ ಅಲ್ಲ, ಪೆನ್ಸಿಲ್ ಮಾರ್ಕು, ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ತಮ್ನೇಲ್ ಕಾಣಿಸ್ತಾ ಇದೆ ಅಲ್ಲ, ತಮ್ನೇಲ್ ಬರುತ್ತೆ. ತಮ್ನೇಲ್ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ತಮ್ನೇಲ್ ಫೋಟೋನ ನೀವು ಆಮೇಲೇನೂ ಹಾಕ್ಕೊಬೋದು, ಇವಾಗಲೂ ಹಾಕ್ಕೊಬೋದು. ನಾನು ಮುಂಚೆನೇ ಹಾಕ್ಬಿಡ್ತೀನಿ ತಮ್ನೇಲ್ ಫೋಟೋನ. ಇಲ್ಲಿ ಮೇಲೇನು ಟೇಕ್ ತಮ್ನೇಲ್ ಕಾಣಿಸ್ತಾ ಇದೆ ಅಲ್ಲ, ಅದನ್ನೇನಾದರೂ ಕೊಟ್ವಿ ಅಂತಂದರೆ ಇಲ್ಲೇ ಒಂದು ಫೋಟೋ ತೊಗೊಂಡ್ಬಿಡುತ್ತೆ ಇದು. ಇಲ್ಲ ನಮಗೆ ಈ ಫೋಟೋ ಬೇಡ, ನಾವು ಗ್ಯಾಲರಿಯಿಂದ ಫೋಟೋನ ತೊಗೊತೀವಿ ಅನ್ನೋದಾದರೆ ಅಪ್ಲೋಡು ತಮ್ನೇಲ್ಗೆ ಕೊಡಬೇಕಾಗತ್ತೆ. ಅಪ್ಲೋಡ್ ತಮ್ನೇಲ್ ಕೊಟ್ಟಾಗ ಈ ಥರ ನಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಗ್ಯಾಲರಿಲಿ ಯಾವ್ದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳೋದು, ಸೇವ್ ಕೊಡೋದು. ಸೇವ್ ಕೊಟ್ಟರೆ ಗ್ಯಾಲರಿಲಿ ಒಂದು ಫೋಟೋ, ನಮ್ಮ ತಮ್ನೇಲ್ಗೆ ಒಂದು ಫೋಟೋ ಸೆಟ್ ಆಗುತ್ತೆ. ಆಮೇಲೆ ಇಲ್ಲೇನು ಕಾಣಿಸ್ತಿದೆ ಅಲ್ಲ ಟೈಟ್ಲು ಕೊಡಬೇಕಾಗತ್ತೆ. ಟೈಟ್ಲು ನೀವು ಏನಾದರೂ ಕೊಟ್ಕೊಬೋದು. ಏನಾದರೂ ಅಂತಂದರೆ ಈಗ ನೀವು ಮಾರ್ನಿಂಗಲ್ಲಿ ಲೈವ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಗುಡ್ ಮಾರ್ನಿಂಗು, ಕಾಫಿ ಆಯಿತಾ, ತಿಂಡಿ ಆಯಿತಾ, ಈ ಥರ ಕೊಟ್ಕೊಬೋದು. ಅಥವಾ ನೀವೇನಾದರೂ ಇನ್ಫಾರ್ಮೇಷನ್ದು ಲೈವ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಅದ್ರ ಬಗ್ಗೆ ಲೈವ್ ಟೈಟ್ಲನ್ನ ಕೊಡ್ಬೋದು. ಏನು ಬೇಕಾದರೂ ಟೈಟ್ಲು ಕೊಡ್ಬೋದು, ನಿಮ್ಮಿಷ್ಟ ಅದು. ಕೊಡದೆ ಹೋದರೂ ನಡೆಯುತ್ತೆ, ಕೊಡಲೇಬೇಕು ಅನ್ನೋ ರೂಲ್ಸ್ ಏನೂ ಇಲ್ಲ. ಕೊಟ್ಟರೆ ಒಳ್ಳೆಯದು ನೋಡೋರಿಗೆ. ಅಂದರೆ ಲೈವು ಏನೋ ಸ್ಕ್ರೋಲ್ ಮಾಡ್ತಾ ಇರೋವಾಗ ಲೈವ್ ಕಾಣಿಸುತ್ತೆ ಅಲ್ಲ, ಕಾಣಿಸಿದ ತಕ್ಷಣ ಅಲ್ಲಿ ಏನೋ ಒಂದು ವಿಷಯ ಇದೆ ಅಂತೇಳಿ ಓಪನ್ ಮಾಡಿ ನೋಡ್ತಾರೆ. ಹಂಗಾಗಿ ಅಲ್ಲಿ ಏನಾದರೂ ಒಂದು ಟೈಟ್ಲು ಕೊಟ್ಟರೆ ಒಳ್ಳೇದೇನೆ. ಇನ್ನಿದು ಅನ್ಲಿಸ್ಟೆಡ್ ಏನು ಕಾಣಿಸ್ತಾ ಇದೆ, ವಿಸಿಬಿಲಿಟಿನ ನಾವು ಪಬ್ಲಿಕ್ಗೆ ಮಾಡಬೇಕಾಗತ್ತೆ. ಅನ್ಲಿಸ್ಟೆಡಲ್ಲಿ ಇಡಬಾರ್ದು. ಅನ್ಲಿಸ್ಟೆಡಲ್ಲಿ ಇಟ್ಟರೆ ಲೈವ್ ಯಾರಿಗೂ ಸಜೆಸ್ಟ್ ಆಗಲ್ಲ, ನೋಟಿಫಿಕೇಷನ್ ಹೋಗಲ್ಲ. ಅದನ್ನು ನಾವು ಪಬ್ಲಿಕಲ್ಲೇ ಇಡಬೇಕಾಗತ್ತೆ. ಹಾಗಾಗಿ ಅದನ್ನು ಪಬ್ಲಿಕ್ ಮಾಡ್ಕೊಬೇಕು. ಇವಾಗ ನಾನೇನು ಮಾಡ್ತಾಯಿಲ್ಲ, ನಾನೀಗ ಲೈವ್ನ ಸ್ಟಾರ್ಟ್ ಮಾಡ್ತಾಯಿಲ್ಲ. ಹಾಗಾಗಿ ಪಬ್ಲಿಕಲ್ಲಿ ಇಡಬೇಕು. ಅದನ್ನು ಪಬ್ಲಿಕಲ್ಲಿ ಇಟ್ಬಿಟ್ಟೆ ಲೈವ್ನ ಕೊಡಬೇಕು, ಸ್ಟಾರ್ಟ್ ಮಾಡ್ಕೊಬೇಕಾಗತ್ತೆ. ಇನ್ನು ಕೆಳಗಡೆ ಏನು ಕಾಣಿಸ್ತಾ ಇದೆಯಲ್ಲ ಆಡಿಯನ್ಸಲ್ಲಿ, no it's not made for kids ಅಂತ, ಅದು ಆಫಲ್ಲೇ ಇರಬೇಕು. ಯಾಕಂದರೆ ನಾವು ಮಕ್ಳಿಗೋಸ್ಕರ ಲೈವ್ನ ಮಾಡ್ತಾ ಇಲ್ಲ. ಹಾಗಾಗಿ ಮಕ್ಳಿಗೋಸ್ಕರ ಮಾಡ್ತೀವಿ ಅನ್ನೋದಾದರೆ ಅದನ್ನು ಆನಲ್ಲಿ ಇಟ್ಕೊಬೋದು. ನಾವು ಮಕ್ಳಿಗೋಸ್ಕರ ಮಾಡ್ತಾ ಇಲ್ಲ, ಹಾಗಾಗಿ ಅದು ಆಫಲ್ಲಿರಬೇಕು. ಇನ್ನು ಕೆಳಗಡೆ ಏನು ಗೋ ಲೈವ್ ಟುಗೆದರ್ ಕಾಣಿಸ್ತಾ ಇದೆ ಅಲ್ಲ, ಅದನ್ನು ಆನ್ ಮಾಡಿಕೊಂಡ್ರೆ ನೀವು ನಿಮ್ಮ ಜೊತೇಲಿ ಇನ್ಯಾರನ್ನಾದರೂ ಕೊಲ್ಯಾಬ್ ಮಾಡಿಕೊಂಡು ಲೈವ್ನ ಮಾಡ್ಕೊಬೋದು. ಟುಗೆದರ್ ಲೈವು ಅದು ಬೇಕು ಅಂದರೆ ಟುಗೆದರ್ ಲೈವ್ನ ಮಾಡ್ಕೊಬೋದು. ಅದೆಲ್ಲ ಮುಂದಕ್ಕೆ ಯಾವಾಗಲಾದರೂ ಹೆಲ್ಪ್ ಆಗುತ್ತೆ. ಇವಾಗೇನು ಅವಶ್ಯಕತೆ ಇಲ್ಲ ನಮಗೆ. ಇವಾಗ ಸದ್ಯಕ್ಕೆ ನಾವು ಹೆಂಗೆ ಲೈವ್ ಮಾಡಬೇಕು ಅನ್ನೋದು ಮಾತ್ರ ಬೇಕಾಗಿರೋದು. ಇನ್ನು ಕೆಳಗಡೆ ಆ್ಯಡ್ ಡಿಸ್ಕ್ರಿಪ್ಷನ್ ಕಾಣಿಸ್ತಾ ಇದೆ. ಡಿಸ್ಕ್ರಿಪ್ಷನ್ ಬೇಕಿದ್ದರೆ ಬರಿಬೋದು, ನೀವು ಏನು ಬೇಕಾದರೂ ಡಿಸ್ಕ್ರಿಪ್ಷನ್ನ ಬರ್ಕೊಬೋದು. ನಿಮ್ಮ ವೀಡಿಯೋಸ್ಗೆ ಏನು ಹಾಕ್ತೀರಾ ಆ ಥರ ಇಲ್ಲೂ ಕೂಡ ನಿಮ್ಮ ಲೈವ್ ಬಗ್ಗೆ ನೀವು ಡಿಸ್ಕ್ರಿಪ್ಷನ್ನ ಬರೆದು ಹಾಕ್ಕೊಬೋದು. ಇನ್ನು ಕೆಳಗಡೆ ಲೊಕೇಶನ್ ಕಾಣಿಸ್ತಾ ಇದೆ, ನೀವು ಯಾವ ಲೊಕೇಶನಲ್ಲಿ ಇದ್ದೀರಾ ಅನ್ನೋದನ್ನು ಶೇರ್ ಮಾಡಬೇಕಾಗತ್ತೆ. ಬ್ಯಾಂಗ್ಳೂರು, ನಾನು ಬ್ಯಾಂಗ್ಳೂರ್ ಅಂತ ಹಾಕ್ಕೊತೀನಿ ಅಷ್ಟೇನೆ, ನನ್ನ ಏರಿಯಾ ಅದೆಲ್ಲ ಹಾಕಲ್ಲ, ಬ್ಯಾಂಗ್ಳೂರ್ ಅಂತ ಹಾಕ್ಕೊತೀನಿ. ಬ್ಯಾಂಗ್ಳೂರ್ ಅಂತ ಹಾಕಿದ್ರೆ ಫಸ್ಟು ಬ್ಯಾಂಗ್ಳೂರಲ್ಲಿರೋರಿಗೆಲ್ಲ ರೀಚ್ ಆಗುತ್ತೆ. ಹಾಗಾಗಿ ಇನ್ನು ಕೆಳಗಡೆ ಏನು ಲೈವ್ನ ಶೆಡ್ಯೂಲ್ ಮಾಡಿ ಇಡ್ಬೋದು. ನೀವು ಲೈವ್ನ ಶೆಡ್ಯೂಲ್ ಮಾಡಿ ಟೈಮಿಂಗ್ಸ್ ಸೆಟ್ ಮಾಡಿ ಯಾವ ಟೈಮ್ಗೆ ನಾನು ಲೈವ್ಗೆ ಬರ್ತಾ ಇದ್ದೀನಿ ಅಂತ ಮುಂಚೆನೇ ಶೆಡ್ಯೂಲ್ ಮಾಡಿಬಿಟ್ರೆ ಆ ಟೈಮಿಗೆ ನಿಮಗೆ ಲೈವಿಗೆ ಬರೋರೆ, ಅಂದರೆ ನಿಮಗೆ ಲೈವಲ್ಲಿ ಅಟೆಂಡ್ ಆಗೋರೆಲ್ಲನೂ ವೆಯ್ಟ್ ಮಾಡ್ತಿರ್ತಾರೆ ನಿಮ್ಮ ಟೈಮ್ಗೋಸ್ಕರ. ಅದನ್ನು ನೀವು ಶೆಡ್ಯೂಲ್ ಮಾಡಿ ಬೇಕಾದರೆ ಇಟ್ಕೊಬೋದು.
ಇನ್ನು ಕೆಳಗಡೆ ಅಡ್ವಾನ್ಸ್ ಸೆಟ್ಟಿಂಗ್ಸ್ ಏನಿದೆ ಅದೆಲ್ಲ ಆಟೋಮೆಟಿಕ್ ಸೆಟ್ ಆಗಿರುತ್ತೆ, ಅದನ್ನೆಲ್ಲ ನಾವೇನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಇರುತ್ತೆ ಅಡ್ವಾನ್ಸ್ ಸೆಟ್ಟಿಂಗಲ್ಲಿ. ಎಲ್ಲನೂ ಆಫಲ್ಲೇ ಇದೆ, ನಾನು ಯಾವುದನ್ನು ಆನ್ ಮಾಡಲ್ಲ. ನಮ್ಮದು ಮಾನಿಟೈಸ್ ಆದಮೇಲೆ ನಮಗಿಲ್ಲಿ ಡಾಲರ್ ಕಾಣಿಸ್ತಿದೆಯಲ್ಲ, ಡಾಲರ್ ಬರುತ್ತೆ. ಇದು ಪೇಯ್ಡ್ ಪ್ರಮೋಷನ್ ಮಾಡ್ತಾ ಇದ್ದೀವಿ ಅನ್ನೋದಾದರೆ ಮಾತ್ರ ಈ ಡಾಲರ್ನ ಆನ್ ಮಾಡ್ಕೊಬೇಕಾಗತ್ತೆ. ಇಲ್ಲ ನಮ್ಮದೇನು ಪೇಯ್ಡ್ ಪ್ರಮೋಷನ್ ಇಲ್ಲ ಅನ್ನೋದಾದರೆ ಡಾಲರ್ ಏನು ಆನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮದು ಮಾನಿಟೈಸ್ ಆದಮೇಲೆ ಇಲ್ಲಿ ಕೂಡ ನಮ್ಮದು ಡಾಲರ್ ಕಾಣಿಸುತ್ತೆ. ಆ ಡಾಲರ್ನ ಆನ್ ಮಾಡಿಕೊಂಡ್ರೆ ನಮ್ದು ಅರ್ನಿಂಗ್ ಆಗುತ್ತೆ ಆವಾಗೂ ಕೂಡ. ಈಗ ನಮ್ದು ಇನ್ನೂ ಮಾನಿಟೈಸ್ ಆಗಿಲ್ಲ ಅಲ್ಲ, ಹಾಗಾಗಿ ನಂಗೆ ಡಾಲರ್ ಕಾಣಿಸ್ತಾ ಇಲ್ಲ. ಇನ್ನು ಇವು ಯಾವ ಆಪ್ಷನ್ಗಳನ್ನು ಏನು ಮುಟ್ಟಂಗಿಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಇನ್ನು ಮತ್ತೆ ಬ್ಯಾಕ್ ಬಂದರೆ ಇಲ್ಲೇನು ಕಾಣಿಸ್ತಾ ಇದೆ ನೆಕ್ಸ್ಟ್ ಅಂತ, ನೆಕ್ಸ್ಟ್ ಕೊಡಬೇಕಾಗತ್ತೆ. ನೆಕ್ಸ್ಟ್ ಕೊಟ್ಟ ತಕ್ಷಣ ನಮ್ಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಏನು ನಾವು ಸೆಟ್ ಮಾಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಎಲ್ಲ ಸೆಟ್ಟಾಗೇ ಇರುತ್ತೆ. ಇಲ್ಲೇನು ಮಾಡೋಂಗಿಲ್ಲ ನಾವು. ಇಲ್ಲಿ ಗೋ ಲೈವ್ ಅಂತ ಇದೆಯಲ್ಲ, ಗೋ ಲೈವ್ ಕೊಟ್ಟಿದ ತಕ್ಷಣ ನೀವು ಲೈವ್ ಆನ್ ಆಗಿಬಿಡುತ್ತೆ. ಲೈವ್ ಆನ್ ಆಗಿಬಿಟ್ಟು ಅದನ್ನು ಕೊಟ್ಬಿಟ್ಟೆ ತೋರಿಸ್ತೀನಿ, ನಾನು ಅನ್ಲಿಸ್ಟೆಡಲ್ಲೇ ಇಟ್ಟಿದ್ದೀನಿ. ಗೋ ಲೈವ್ ಅಂತ ಕೊಡ್ತೀನಿ ನೋಡಿ. ಗೋ ಲೈವ್ ಅಂತ ಕೊಟ್ಟಿದ ತಕ್ಷಣ ಲೈವ್ ಆನ್ ಆಗಿಬಿಡುತ್ತೆ. ನಾವು ಪಬ್ಲಿಕ್ ಅಂತ ಕೊಟ್ಟಿದ್ರೆ ಮಾತ್ರ ಜನಗಳಿಗೆ ರೀಚ್ ಆಗುತ್ತೆ. ಪಬ್ಲಿಕ್ ಅಂತ ಕೊಟ್ಟಿಲ್ಲ ಅನ್ನೋದಾದರೆ ಈ ಥರ ಆನ್ ಆಗುತ್ತೆ ಅಷ್ಟೇನೆ, ಯಾರಿಗೂ ಹೋಗಲ್ಲ. ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲಿ ನಮಗೆ ಆಡಿಯನ್ಸ್ ಕಾಣಿಸ್ತಾ ಇದೆ, ಎಷ್ಟು ಲೈಕ್ಗಳು ಬರುತ್ತೆ ಅನ್ನೋದು ಕಾಣಿಸ್ತಾ ಇದೆ. ಇನ್ನಲ್ಲಿ ನಾವು ಎಷ್ಟು ಟೈಮಿಂಗ್ಸ್ ಮಾಡ್ತಾ ಇದ್ದೀವಿ ಲೈವು ಅಂತ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಬರುತ್ತೆ. ಇನ್ನು ನಮಗೆ ಕಮೆಂಟ್ಸ್ಗಳು ಶೋ ಆಗ್ತಾ ಇರುತ್ತೆ. ಇಲ್ಲಿ ಕಮೆಂಟ್ಸ್ಗಳನ್ನ ಓದ್ಕೊಂಡು ಹೋಗ್ತಾ ಇರೋದು ಅಷ್ಟೇನೆ ನಮ್ಮ ಜೊತೆ ಮಾತಾಡೋರ ಹತ್ರ. ಇದಿಷ್ಟು ಲೈವ್ನ ಹೆಂಗೆ ಮಾಡೋದು ಅಂತ. ಲೈವ್ ಎಲ್ಲ ಮುಗಿದ ಮೇಲೆ ಇಲ್ಲಿ ಏನು ಇಂಟು ಮಾರ್ಕ್ ಕಾಣಿಸ್ತಾ ಇದೆ ಅಲ್ಲ, ಆ ಇಂಟು ಮಾರ್ಕ್ನ ಕ್ಲಿಕ್ ಮಾಡಬೇಕಾಗತ್ತೆ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಓಕೆ ಅಂತ ಕೊಟ್ಟರೆ ನಮ್ಮ ಲೈವು ಎಂಡ್ ಆಗುತ್ತೆ. ಆಯ್ತಲ್ಲ ಲೈವು. ಇಲ್ಲಿ ನಮಗೆ ಎಲ್ಲ ಡೀಟೇಲ್ಸು ಬಂದ್ಬಿಡುತ್ತೆ. ನಾವು ಪಬ್ಲಿಕಲ್ಲಿ ಇಟ್ಟಿದ್ದಾಗ ಮಾತ್ರ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಲೈಕು, ಎಷ್ಟು ಕಮೆಂಟ್ಸ್ಗಳು ಬಂದಿದ್ದಾವೆ ನಮಗೆ, ಜೊತೇಲಿ ಎಷ್ಟು ಸಬ್ಸ್ಕ್ರೈಬ್ ಬಂದಿದೆ, ಎಷ್ಟು ಟೈಮು ಡ್ಯೂರೇಷನ್ ಇದೆ, ಎಲ್ಲನೂ ಇಲ್ಲಿ ತೋರಿಸುತ್ತೆ. ಇಲ್ಲೇ ಎಲ್ಲ ಬರುತ್ತೆ. ಆದರೆ ಒಂದು ವಿಷಯ ಏನು ಅನ್ನೋದಾದರೆ, ಎಷ್ಟು ವಾಚ್ ಟೈಮ್ ಬಂದಿದೆ ಅನ್ನೋದನ್ನು ನಮ್ಗೆ ಇವತ್ತು ತೋರಿಸಲ್ಲ, ಅದು ಮಾರನೇ ದಿನಕ್ಕೆ ನಾವು ಅಪ್ಲೋಡ್ಗೆ ಹಾಕಿ ಅದು ಅಪ್ಡೇಟ್ ಆಗಿಬಿಟ್ಟು ನಮಗೆ ಮಾರನೇ ದಿನಕ್ಕೆ ನಮ್ಗೆ ಎಷ್ಟು ವಾಚ್ ಟೈಮ್ ಬಂದಿದೆ ಅನ್ನೋದು ತೋರಿಸೋದು. ಇವತ್ತೇ ತೋರಿಸಲ್ಲ ನಮಗೆ, ಲೈವ್ ಮಾಡಿ ಮುಗಿಸಿದ ತಕ್ಷಣ ವಾಚ್ ಟೈಮ್ನ ತೋರಿಸಲ್ಲ. ಇದಿಷ್ಟೇ. ಇಲ್ಲಿ ಇನ್ನೊಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ಕೆಳಗಡೆ ಡನ್ ಅಂತ, ಈ ಡನ್ ಅಂತ ಕೊಟ್ಟರೆ ಇಲ್ಲಿ ಪ್ರೊಸೆಸ್ ಆಗ್ತಿದೆ ಅಲ್ಲ, ಇಲ್ಲಿ 3 ಡಾಟ್ ಇದೆಯಲ್ಲ, 3 ಡಾಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. 3 ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಅದು ಪ್ರೈವೇಟಲ್ಲೇ ಇದೆ. ಈಗ ಆಟೋಮೆಟಿಕ್ ಅದೊಂದು ಪಬ್ಲಿಕ್ಗೆ ತೊಗೊಂಡ್ಬಿಡುತ್ತೆ. ಇಲ್ಲಿ ಪ್ರೈವೇಟಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲ, ಆ ಪ್ರೈವೇಟ್ ನಾವು ಪಬ್ಲಿಕ್ಗೆ ಹಾಕ್ಬಿಟ್ಟು ಅಪ್ಲೋಡ್ ಕೊಡಬೇಕಾಗತ್ತೆ. ಆವಾಗ ನಾವು 3 ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. 3 ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಕಾಣಿಸ್ತಿದೆಯಲ್ಲ ಎಡಿಟು ಮತ್ತು ಅಪ್ಲೋಡ್, ಡಿಲೀಟ್ ಅಪ್ಲೋಡು ಅಂತ. ನಮಗೆ ಅಪ್ಲೋಡ್ ಮಾಡೋಕ್ಕೆ ಇಷ್ಟ ಇಲ್ಲ ಈ ಲೈವ್ನ ಅನ್ನೋದಾದರೆ ನಾವು ಡಿಲೀಟ್ ಮಾಡ್ಕೊಬೋದು. ಇಲ್ಲ ನಾನು ಲೈವ್ನ ಅಪ್ಲೋಡ್ ಮಾಡ್ತೀನಿ ಅನ್ನೋದಾದರೆ ಅಲ್ಲಿ ಎಡಿಟ್ ಆಪ್ಷನ್ನ ಕಾಣಿಸ್ತಿದೆ ಅಲ್ಲ, ಎಡಿಟ್ ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲೇನು ಕಾಣಿಸ್ತಿದೆ ಅನ್ಲಿಸ್ಟೆಡು, ನಾವು ಅನ್ಲಿಸ್ಟೆಡಲ್ಲಿ ಇಟ್ಟಿದ್ದೀವಿ. ಅದನ್ನು ನಾವು ಪಬ್ಲಿಕ್ಕಿಗೆ ಮಾಡಬೇಕಾಗತ್ತೆ. ಪಬ್ಲಿಕ್ಕಿಗೆ ಮಾಡಿದ್ರೆ, ಪಬ್ಲಿಕ್ ಮಾಡಿ ಸೇವ್ ಮಾಡಿದ್ರೆ ಮುಗೀತು, ನಮ್ಮದು ಲೈವು ಅಪ್ಡೇಟ್ ಆಗಿಬಿಡುತ್ತೆ, ಅಪ್ಲೋಡ್ ಆಗುತ್ತೆ, ಅಪ್ಲೋಡ್ ಆಗಿಬಿಡುತ್ತೆ. ಅಪ್ಲೋಡ್ ಆದಮೇಲೆ ನೆಕ್ಸ್ಟು ದಿನ ಮಾರನೇ ದಿನಕ್ಕೆ ನಮ್ಮದು ವಾಚ್ ಟೈಮು ಎಷ್ಟು ಬಂದಿದೆ ಅನ್ನೋದು ಬರುತ್ತೆ ಅದರಲ್ಲಿ. ಇನ್ನು ಮಿಕ್ಕಿದ್ದೆಲ್ಲ ಆವಾಗಲೇ ಬಂದ್ಬಿಡುತ್ತೆ, ವಾಚ್ ಟೈಮ್ ಮಾತ್ರ ಲೇಟಾಗಿ ಬರುತ್ತೆ. ಇಷ್ಟೇ ಲೈವ್ ಮಾಡೋದು. ಲೈವ್ ಹೆಂಗೆ ಮಾಡೋದು ಅಂತ ಕೇಳಿದ್ರು, ಹಾಗಾಗಿ ನಾನು ಇಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಲೈವು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಅರ್ಥ ಆಗಿಲ್ಲ ಅನ್ನೋದಾದರೆ ಕಮೆಂಟಲ್ಲಿ ಹೇಳಿ. ಇನ್ನೂ ಚೆನ್ನಾಗಿ ಅರ್ಥ ಆಗಬೇಕು ಅನ್ನೋದಾದರೆ ಇದ್ರ ಬಗ್ಗೆನೇ ವೀಡಿಯೋ ಮಾಡಿರೋ ಟೆಕ್ ಚಾನಲ್ಗಳಿದ್ದಾವೆ, ಬೇಕಿದ್ದರೆ ಅವ್ರ ಚಾನಲ್ನ ಒಂದ್ಸರಿ ನೋಡಿ, ಅವ್ರು ಇನ್ನೂ ಚೆನ್ನಾಗಿ ಅರ್ಥ ಆಗೋ ಥರ ಹೇಳ್ಕೊಡ್ತಾರೆ. ನನಗೇನು ಗೊತ್ತು, ನನಗೆ ಎಷ್ಟು ಇನ್ಫಾರ್ಮೇಷನ್ ಗೊತ್ತು ಅಷ್ಟು ಮಾತ್ರ ನಾನು ಇದರಲ್ಲಿ ಹೇಳ್ಕೊಟ್ಟಿದ್ದೀನಿ. ಅರ್ಥ ಆಗಿದೆ, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇನ್ನು ಈ ವಿಡಿಯೋ ಇಷ್ಟೇನೆ. ನೆಕ್ಸ್ಟು ನನ್ನ ವ್ಲಾಗಲ್ಲೇ ನಾನು ಸಿಗ್ತೀನಿ. ಇದೊಂದು ನನಗೆ ಹೊಸ್ದಾಗಿದೆ, ಗೊತ್ತಿಲ್ಲ, ನಾನು ಯಾವತ್ತೂ ಈ ಥರ ವೀಡಿಯೋನ ಮಾಡಿರಲಿಲ್ಲ, ಇನ್ಫಾರ್ಮೇಷನ್ ವೀಡಿಯೋನ ಇದೇ ಫಸ್ಟ್ ಟೈಮು ಒಬ್ರಿಗೋಸ್ಕರ ಮಾಡಿದ್ದೀನಿ. ಅವ್ರಿಗೆ ಅರ್ಥ ಆಗಿರುತ್ತೆ, ನೋಡಿರ್ತಾರೆ ವೀಡಿಯೋನ ಅಂತ ಅಂದ್ಕೊತೀನಿ. Thank you so much ನನಗೆ ಕಮೆಂಟ್ ಮಾಡಿ ಹೇಳಿದ್ದಕ್ಕೆ, ಈ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ಮಾತ್ರ ನಾನು ಇದರಲ್ಲಿ ಕೊಟ್ಟಿದ್ದೀನಿ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಸಿಗ್ತೀನಿ. Take care, bye bye. Video ಹೆಂಗಿತ್ತು, ಏನು ಅರ್ಥ ಆಯಿತು, ಇದರಿಂದ ನಿಮ್ಗೇನಾದ್ರು ಹೆಲ್ಪ್ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡ್ದಿರಾ. ಬಾಯ್ ಬಾಯ್.